ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ರಾಶಿಯವರ ಜೀವನದಲ್ಲಿ ಆಗಸ್ಟ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟರ ನಂತರ ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಮಿಥುನ ರಾಶಿಯವರು ಖಂಡಿತವಾಗಿ ಆಶ್ಚರ್ಯಪಡ್ತೀರಾ. ಒಬ್ಬೊಂಟಿಯಾಗಿ ನೋಡಿ, ಈ ಒಂದು ಆಗಸ್ಟ್ ತಿಂಗಳಲ್ಲಿ ಮಿಥುನ ರಾಶಿಯವರ ಅದ್ಭುತವಾದ ಬದುಕು ಎಲ್ಲವೂ ಕೂಡ ವಿಶೇಷವಾದ ತಿರುವಿನಿಂದ ಕೂಡಿರುತ್ತದೆ. ಹಾಗಾದರೆ ಯಾವೆಲ್ಲ ಅದ್ಭುತವಾದ ಲಾಭವನ್ನು ಕಂಡುಕೊಳ್ಳುತ್ತಾರೆ, ಯಾವೆಲ್ಲ ಅದೃಷ್ಟವನ್ನು ಬರಮಾಡಿಕೊಂಡು ನೆಮ್ಮದಿಯ ಜೀವನವನ್ನು ನಡೆಸುತ್ತಾರೆ. ಈ ಒಂದು ಆಗಸ್ಟ್ ತಿಂಗಳು ಶ್ರಾವಣ ಮಾಸ ಅಂದರೆ ವಿಶೇಷವಾಗಿ ಹಬ್ಬಗಳ ವಿಶೇಷವಾದ ಸಾಲು ಸಾಲು ಹಬ್ಬಗಳು ನಿಮಗೆ ಎಲ್ಲ ರೀತಿಯ ಒಂದು ಸಕಾರಾತ್ಮಕ ಅಂಶವನ್ನು ತರುವಂತೆ ಮಾಡುತ್ತದೆ. ಈ ಒಂದು ಸಂದರ್ಭದಲ್ಲಿ ನೀವು ಮಾಡುವಂತಹ ವ್ರತಾಚರಣೆ, ಪೂಜೆ ಪುನಸ್ಕಾರಗಳು ಹೆಚ್ಚಿನ ಒಂದು ವರವನ್ನು ನೀಡುತ್ತದೆ. ಈ ಒಂದು ಮಿಥುನ ರಾಶಿಯಲ್ಲಿರುವಂತಹ ಜನರಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರುವಂತಹ ಅತ್ಯದ್ಭುತವಾದ ಸಮಯವಾಗಿದೆ. ಹೌದು, ಹಾಗಾದರೆ ಯಾವ ಒಂದು ಅದೃಷ್ಟವನ್ನು ಕಂಡುಕೊಂಡು ಯಾವೆಲ್ಲ ರೀತಿಯ ಲಾಭವನ್ನು ಪಡೆದುಕೊಳ್ಳುತ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರುವಂತಹ ಅತ್ಯದ್ಭುತವಾದ ಸಮಯವಾಗಿದೆ. ನೀವು ಹಣಕಾಸನ್ನು ಡಬಲ್ ಮಾಡಿಕೊಳ್ಳಲು ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಲಾಭ ದೊರೆಯುತ್ತಾ ಹೋಗುತ್ತೆ. ನೀವು ಮುಟ್ಟಿದೆಲ್ಲ ಚಿನ್ನವಾಗುವ ಸಂದರ್ಭ ಇದಾಗಿದ್ದು ಹಲವಾರು ರೀತಿಯ ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸಿಕೊಳ್ಳಬಹುದು. ಹೌದು, ಮಿಥುನ ರಾಶಿಯವರ ಬದುಕಿನಲ್ಲಿ ಒಂದು ಮಹತ್ತರವಾದ ತಿರುವು ಆರಂಭವಾಗುತ್ತದೆ. ಒಂದು ಕಡೆ ನಿಮ್ಮ ವೃತ್ತಿ ಜೀವನವು ಯಶಸ್ಸಿನ ಶಿಖರ ಶಿಖರವನ್ನೇರುವ ಸುವರ್ಣ ಅವಕಾಶ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಮತ್ತೊಂದು ಕಡೆ ನಿಮ್ಮ ಕೌಟುಂಬಿಕ ಜೀವನವು ವಿಶೇಷವಾದ ಅಗ್ನಿ ಪರೀಕ್ಷೆಯನ್ನು ತಂದು ಎದುರಿಸಬೇಕಾಗಿ ಬರಬಹುದು. ಹಾಗಾದರೆ ವೃತ್ತಿಯಲ್ಲಿ ಯಶಸ್ಸು ಗಳಿಸಬೇಕೆ ಅಥವಾ ಕುಟುಂಬದ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕೆ? ಈ ಒಂದು ಯುದ್ಧದಲ್ಲಿ ನಿಮ್ಮ ದಾರಿ ಯಾವುದು? ನಿಮ್ಮನ್ನು ಉತ್ತುಂಗಕ್ಕೆ ಕರೆದುಕೊಂಡು ಹೋಗುವಂತಹ ಗ್ರಹಗಳ ಸಂಯೋಗ ಯಾವುದು ಮತ್ತು ನಿಮ್ಮನ್ನು ಕಾಡಬಹುದಾದಂತಹ ಆತಂಕಕ್ಕೆ ಪರಿಹಾರವೇನು? ಈ ಎಲ್ಲ ಗೊಂದಲಗಳಿಗೆ ಉತ್ತರವನ್ನು ಈ ಒಂದು ವಿಶೇಷವಾದ ಆಗಸ್ಟ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಮತ್ತು ಹದಿನೇಳು, ಹದಿನೆಂಟನೇ ತಾರೀಕಿನವರೆಗೂ ಕೂಡ ತಿಳಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಸವಾಲನ್ನು ಮೆಟ್ಟಿ ನಿಂತು ಯಶಸ್ಸಿನ ಶಿಖರವನ್ನು ಹೇರಲು ರೆಡಿಯಾಗಿರುವಂತಹ ವಿಶೇಷವಾದ ಮಿಥುನ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ಶಕ್ತಿ ಧೈರ್ಯವನ್ನು ಗಣಪತಿ ತುಂಬುತ್ತಾನೆ. ವಿಘ್ನ ನಿವಾರಕನಾದ ಗಣೇಶನ ಒಂದು ಕೃಪಾ ಕಟಾಕ್ಷ ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಬರೋದ್ರಿಂದ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯದಿಂದ ಹೊರಬರಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿ ಮತ್ತು ಕುಜ ಎರಡೂ ಪ್ರಬಲ ಹಾಗೂ ವಿಭಿನ್ನ ಗುಣವನ್ನು ಹೊಂದಿರುವ ಗ್ರಹಗಳು. ಶನಿಯು ಕರ್ಮ, ನ್ಯಾಯ, ಶಿಸ್ತು ಮತ್ತು ಜವಾಬ್ದಾರಿಯ ಕಾರಕ ಕಾರಕನಾಗಿದ್ದಾನೆ. ಕುಜನು ಶಕ್ತಿ, ಧೈರ್ಯ, ಕೋಪ ಮತ್ತು ವೇಗದ ಪ್ರತಿರೂಪ.
ಮಿಥುನ ರಾಶಿಯವರಿಗೆ ಶನಿಯು ನಿಮ್ಮ ಕರ್ಮಸ್ಥಾನದ ದಶಮ ಭಾವದಲ್ಲಿ ಅಂದರೆ ಮೀನ ರಾಶಿಯಲ್ಲಿ ಸಂಚರಿಸುತ್ತಿರುವುದರಿಂದ ಅದೇ ಒಂದು ಸಮಯದಲ್ಲಿ ಕುಜನು ನಿಮ್ಮ ಸುಖ ಸ್ಥಾನವಾದ ಚತುರ್ಥ ಸ್ಥಾನದಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ ಇರುತ್ತಾನೆ. ಈ ರೀತಿಯಾಗಿ ಇರುವುದರಿಂದ ನಿಮಗೆ ಸಪ್ತಮ ಯೋಗ ಬರುತ್ತದೆ. ಇದರಿಂದ ಒಂದು ರೀತಿ ವೃತ್ತಿ ಜೀವನದಲ್ಲಿ ಒತ್ತಡ ಮತ್ತು ಕೌಟುಂಬಿಕ ಶಾಂತಿಯ ನಡುವಿನ ಸಂಘರ್ಷ, ಒಂದೆಡೆ ಕೆಲಸದಲ್ಲಿ ಯಶಸ್ಸು ಗಳಿಸುವಂತಹ ಮಹತ್ವಾಕಾಂಕ್ಷೆ, ಇನ್ನೊಂದೆಡೆ ಮನೆಯಲ್ಲಿ ನೆಮ್ಮದಿ ಕಾಪಾಡಿಕೊಳ್ಳುವಂತಹ ಜವಾಬ್ದಾರಿ. ಈ ಒಂದು ಏಳು ದಿನಗಳ ಕಾಲ ಈ ಎರಡು ಶಕ್ತಿಗಳ ನಡುವಿನ ಸಂಘರ್ಷವು ಮಿಥುನ ರಾಶಿಯವರ ಜೀವನದ ಮೇಲೆ ನೇರ ಪರಿಣಾಮವನ್ನು ಬೀರುತ್ತದೆ. ಈ ಒಂದು ವಿಶೇಷವಾದ ಅಂಶದಲ್ಲಿ ನಿಮಗೆ ಸಕಾರಾತ್ಮಕ ಅದ್ಭುತವಾದ ಅಂಶಗಳನ್ನು ತಿಳಿಸುವುದಾದರೆ, ನೀವು ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಲಾಭ ಹಾಗೂ ಯಶಸ್ಸನ್ನು ಕಂಡುಕೊಳ್ಳುತ್ತೀರಾ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ಅತ್ಯದ್ಭುತವಾದ ಲಾಭವನ್ನು ಕಂಡುಕೊಳ್ಳಬಹುದು. ಈ ಒಂದು ಸಂದರ್ಭದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಮಟ್ಟದ ಪ್ರಗತಿಯನ್ನು ಕಾಣುತ್ತೀರಾ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಮನ್ನಣೆ ಸಿಗುತ್ತದೆ. ಬಡ್ತಿ ಅಥವಾ ಹೊಸ ಜವಾಬ್ದಾರಿಗಳು ಹೆಗಲೇರುವ ಸಾಧ್ಯತೆ ಇದೆ. ದೀರ್ಘಕಾಲದಿಂದ ನೀವು ನಿರೀಕ್ಷಿಸಿದಂತಹ ಕೆಲಸಗಳು, ವೃತ್ತಿಪರ ಬೆಳವಣಿಗೆಗಳಿಗೆ ಇದು ಸರಿಯಾದ ಸಮಯ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಮಾತುಗಾರಿಕೆ ಅಥವಾ ಹೊಸ ಆಲೋಚನೆಗಳು ಮತ್ತು ಸಮಸ್ಯೆಯನ್ನು ಬಗೆಹರಿಸುವಂತಹ ಕೌಶಲ್ಯದಿಂದಾಗಿ ನಿಮ್ಮ ಮೇಲಾಧಿಕಾರಿಗಳು ಮತ್ತು ಮ್ಯಾನೇಜ್ಮೆಂಟ್ ಅವರು ನಿಮ್ಮನ್ನು ಮೆಚ್ಚುತ್ತಾರೆ. ಬಹಳ ದಿನಗಳಿಂದ ನೀವು ಕಾಯುತ್ತಿದ್ದಂತಹ ಪ್ರಮೋಷನ್ ಅಥವಾ ಜವಾಬ್ದಾರಿಯುತ ಸ್ಥಾನ ನಿಮಗೆ ಅರಸಿ ಬರುತ್ತದೆ. ನಿಮ್ಮನ್ನು ವಿರೋಧಿಸುತ್ತಿದ್ದವರು ಸಹ ನಿಮ್ಮ ಕೋಪವನ್ನು ನೋಡಿ ಸುಮ್ಮನಾಗುತ್ತಾರೆ. ಸಭೆಗಳಲ್ಲಿ ಅಥವಾ ಯಾವುದೇ ರೀತಿಯ ಒಂದು ವಿಶೇಷವಾದ ಸಂದರ್ಭಗಳಲ್ಲಿ ನಿಮ್ಮನ್ನು ಎಲ್ಲರೂ ಕೂಡ ಮೆಚ್ಚಿಕೊಳ್ಳುತ್ತಾರೆ. ಹೌದು, ಮಿಥುನ ರಾಶಿಯವರು ಎಲ್ಲ ರೀತಿಯ ನಿರ್ಧಾರವನ್ನು ವಿಶೇಷವಾಗಿ ತೆಗೆದುಕೊಳ್ಳುವುದರಿಂದ ದೊಡ್ಡ ಲಾಭವನ್ನು ತಂದುಕೊಡುತ್ತದೆ. ಬುದ್ಧಿವಂತಿಕೆಗೆ ದೊಡ್ಡ ಮಟ್ಟದ ಪ್ರಶಂಸೆ ಸಿಗುತ್ತದೆ. ಜನರ ದೃಷ್ಟಿ ನಿಮ್ಮ ಮೇಲೆ ಸದಾ ಇರುತ್ತದೆ. ಅಷ್ಟೇ ಅಲ್ಲದೆ ಕೆಲಸದಲ್ಲಿನ ಒತ್ತಡಗಳನ್ನು ಹೋಗಲಾಡಿಸಲು ಹೊಸ ಚೈತನ್ಯ ಮತ್ತು ವೇಗವನ್ನು ನೀಡುತ್ತಾನೆ ವಿಶೇಷವಾದ ಗ್ರಹಗಳ ಸ್ಥಾನ ಬದಲಾವಣೆಯು. ಈ ಒಂದು ಸಂದರ್ಭದಲ್ಲಿ ಧೈರ್ಯ ಮತ್ತು ಶಕ್ತಿ ಹೆಚ್ಚಾಗುತ್ತದೆ. ಮೇಲಾಧಿಕಾರಿಗಳ ದೃಷ್ಟಿಯಲ್ಲಿ ನೀವು ಪ್ರಮುಖ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುತ್ತೀರಾ. ಕುಜನು ನಿಮ್ಮ ಸ್ಥಾನದಲ್ಲಿ ವಿಶೇಷವಾಗಿ ಲಾಭವನ್ನು ತಂದುಕೊಡುವುದರಿಂದ ಭೂಮಿ, ಮನೆ ಅಥವಾ ವಾಹನ ಖರೀದಿಸುವ ಯೋಗವನ್ನು ಪ್ರಬಲಗೊಳಿಸುತ್ತಾನೆ. ಬಹಳ ದಿನಗಳಿಂದ ಮನೆ ಕಟ್ಟಬೇಕು ಅಥವಾ ಹೊಸ ವಾಹನ ಕೊಳ್ಳಬೇಕು ಅಥವಾ ನಿಮ್ಮ ಆಸ್ತಿ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆಗಳಿದ್ದರೂ ಕೂಡ ಅದನ್ನು ಬಗೆಹರಿಸಿಕೊಳ್ಳಬೇಕೆಂಬ ಕನಸುಗಳು ನಿಮಗೆ ಈ ಒಂದು ಸಂದರ್ಭದಲ್ಲಿ ನನಸಾಗುತ್ತದೆ. ಇನ್ನು ಮಹಿಳೆಯರಿಗೆ ಒಡವೆಯನ್ನು ತೆಗೆದುಕೊಳ್ಳಬೇಕು, ವಿಶೇಷವಾಗಿ ಒಂದು ವಸ್ತ್ರ ಅಲಂಕಾರಗಳನ್ನು ಮಾಡಿಕೊಳ್ಳಬೇಕು ಎಂಬ ಆಸೆ ಕನಸುಗಳು ಈ ಒಂದು ಸಂದರ್ಭದಲ್ಲಿ ನೆರವೇರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಲಾಭ ಉಂಟಾಗಲಿದ್ದು ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಅನ್ನುವುದು ಕಂಡುಬರುತ್ತದೆ ಮತ್ತು ಅವರಿಂದ ನಿಮಗೆ ಸಂಪೂರ್ಣ ಬೆಂಬಲ ಸಿಗುತ್ತದೆ. ಕೌಟುಂಬಿಕವಾಗಿ ನೀವು ಜವಾಬ್ದಾರಿಗಳನ್ನು, ಸವಾಲುಗಳನ್ನು ಎದುರಿಸಬಹುದು. ಆಸ್ತಿ ವಿಚಾರದಲ್ಲಿ ಸಕಾರಾತ್ಮಕ ಬೆಳವಣಿಗೆಯನ್ನು ಕಂಡುಕೊಳ್ಳುತ್ತೀರಾ. ಎಲ್ಲ ರೀತಿಯ ಸಮಾಜದಲ್ಲಿ ಗೌರವ, ಕೀರ್ತಿ ಸಂಪಾದಿಸಲು ಇದು ಉತ್ತಮವಾದ ಅವಕಾಶ. ರಾಜಕೀಯ ಅಥವಾ ಸಾಮಾಜಿಕ ಸೇವೆಯಲ್ಲಿರುವವರಿಗೆ ಜನರ ಬೆಂಬಲ ಸಿಕ್ಕಿ ಅವರ ಜವಾಬ್ದಾರಿಗಳು ಹೆಚ್ಚಾಗುತ್ತದೆ. ಇನ್ನು ಹಣಕಾಸಿನ ವಿಚಾರ, ಗುರುಬಲದಿಂದಾಗಿ ನಿಮ್ಮ ಖಜಾನೆ ತುಂಬಲಿದೆ ಎನ್ನಬಹುದು. ಗುರುಗ್ರಹವು ನಿಮ್ಮ ಲಾಭಸ್ಥಾನ ಹಾಗೂ ಧನಸ್ಥಾನದಲ್ಲಿರುವುದರಿಂದ ಹಣದ ಹರಿವಿಗೆ ಯಾವುದೇ ಕೊರತೆ ಇರುವುದಿಲ್ಲ. ನೀವು ಊಹಿಸದ ಮೂಲಗಳಿಂದಂತೂ ಹಣ ಅನ್ನೋದು ಬಂದು ಕೈ ಸೇರುತ್ತದೆ. ಹಿಂದಿನ ಒಂದು ಹೂಡಿಕೆಗಳು, ವಿಶೇಷವಾಗಿ ಭೂಮಿ ಅಥವಾ ಷೇರುಗಳಲ್ಲಿ ಮಾಡಿದಂತಹ ಹೂಡಿಕೆಗಳು ಭಾರಿ ಲಾಭವನ್ನು ತಂದುಕೊಡಲಿದೆ. ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿದ್ದಂತೆ ಈ ಒಂದು ಗ್ರಹಗಳ ಸಂಚಾರ ನಿಮಗೆ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ತುಂಬುವುದಲ್ಲದೆ ವಿಶೇಷವಾಗಿ ನೀವು ಅಂದುಕೊಂಡಂಥ ಕೆಲಸ ಕಾರ್ಯದಲ್ಲಿ ಲಾಭವನ್ನು ಗಳಿಸಿಕೊಳ್ಳುವಂತೆ ಮಾಡುತ್ತದೆ. ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕೂಡ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ಆಸೆ ಕನಸುಗಳು ಸಂಪೂರ್ಣವಾಗಿ ನೆರವೇರುತ್ತದೆ. ಇನ್ನು ನೀವು ಹಲವಾರು ವರ್ಷದಿಂದ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಬೇಕೆಂದು ಕನಸನ್ನು ಕಟ್ಟಿಕೊಂಡಿದ್ದರೆ ಆ ಕನಸು ಕೂಡ ಈ ಸಂದರ್ಭದಲ್ಲಿ ನನಸಾಗುವ ಸಾಧ್ಯತೆ ಹೆಚ್ಚಿಗೆ ಇರೋದ್ರಿಂದ ನೀವು ಎಲ್ಲ ರೀತಿಯ ಒಂದು ಶಕ್ತಿ ಸಾಮರ್ಥ್ಯವನ್ನು ಪಡೆದುಕೊಳ್ಳುತ್ತೀರಾ. ನಿಮಗೆ ಬರುವಂತಹ ಕಷ್ಟಗಳನ್ನು ದೂರ ಮಾಡಿಕೊಳ್ಳಲು ವಿಜ್ಞಾನ ಮತ್ತು ಆಧ್ಯಾತ್ಮದ ಶಕ್ತಿ ದೊರೆಯುತ್ತದೆ. ನೀವು ದೇವರನ್ನು ನಂಬಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸುವುದರಿಂದ ನಿಮಗೆ ಕಷ್ಟಗಳು ದೂರವಾಗುತ್ತದೆ. ಯಾವುದೇ ರೀತಿಯ ಹಣಕಾಸಿನ ತೊಂದರೆಯಾಗಲಿ, ಕುಟುಂಬದ ತೊಂದರೆಯಾಗಲಿ, ನೀವು ಎಲ್ಲವನ್ನ ಎದುರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಪಡೆದುಕೊಳ್ಳುತ್ತೀರಾ. ಈ ಒಂದು ಆಗಸ್ಟ್ ಹದಿಮೂರರಿಂದ ಆಗಸ್ಟ್ ಹದಿನೆಂಟರವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಮಹತ್ತರವಾದ ತಿರುವು ಹಾಗೂ ಬದಲಾವಣೆಗಳನ್ನು ಕಂಡುಕೊಳ್ಳಬಹುದು. ಇಲ್ಲಿಯವರೆಗೂ ಅನುಭವಿಸಿದಂತಹ ಸಾಕಷ್ಟು ರೀತಿಯ ತೊಂದರೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುವಂತಹ ವಿಶೇಷವಾದ ದಿನಗಳು ಆರಂಭವಾಗುತ್ತದೆ. ಗಣಪತಿಯ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಇದರಿಂದಾಗಿ ನೀವು ಹಲವಾರು ವರ್ಷಗಳಿಂದ ಕಾಯುತ್ತಿದ್ದಂತಹ ಸಮಯ ಬಂದೇ ಬಿಟ್ಟಿದೆ. ಅತ್ಯಂತ ಶುಭ ಫಲಗಳು, ನೀವು ಕೇಳಿದಂತಹ ವರವನ್ನು ಕೊಡುವಂತಹ ವಿಶೇಷವಾದ ಸಮಯ ಇದಾಗಿದ್ದು, ಆಗಸ್ಟ್ ತಿಂಗಳು ಶ್ರಾವಣ ಮಾಸ ಅತ್ಯಂತ ಶಕ್ತಿಶಾಲಿಯಾಗೂ ನೀವು ಇಷ್ಟಪಟ್ಟಂತಹ ವ್ಯವಹಾರವನ್ನು ಮಾಡಲು, ಹೊಸ ಬಿಸ್ನೆಸ್ಸನ್ನು ಶುರು ಮಾಡಲು, ನೀವು ಆಸೆ ಪಟ್ಟಿದಂತಹ ಖರೀದಿ ಮಾಡಲು ಎಲ್ಲದಕ್ಕೂ ಕೂಡ ಸೂಕ್ತವಾದ ಸಮಯ ಆರಂಭವಾಗಿದೆ. ನೀವು ಇನ್ನು ಮುಂದೆ ಯಾವುದೇ ರೀತಿಯ ಯೋಚನೆ ಮಾಡದೆ ವಿಶೇಷವಾಗಿ ವೃತ್ತಿಯಲ್ಲಿ ಉತ್ತಮ ಏಳಿಗೆ ಯಶಸ್ಸನ್ನು ಕಂಡುಕೊಳ್ಳಬಹುದು. ನಿಮ್ಮ ಮೊಳ ನಿಮ್ಮ ಮನೆ ಒಳಗೆ ರಹಸ್ಯವಾಗಿ ವಿಶೇಷವಾಗಿ ದೇವರುಗಳ ಆಶೀರ್ವಾದ ಹೆಜ್ಜೆ ಹಾಕುತ್ತದೆ. ಇದರಿಂದ ನಿಮ್ಮ ಹೃದಯ ವಿಶೇಷವಾಗಿ ಶಕ್ತಿಯಿಂದ ತುಂಬಿ ಹೋಗುತ್ತದೆ. ಎಲ್ಲ ರೀತಿಯ ಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀರಾ. ನೀವು ಮಾಡುವಂತಹ ಕೆಲಸದಲ್ಲಿ ಅತ್ಯುತ್ತಮ ಲಾಭ, ದೊಡ್ಡ ಘಟನೆಗಳು ಜೀವನದಲ್ಲಿ ನಡೆಯುತ್ತಾ ಹೋಗುತ್ತೆ. ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಎದುರಿಸುವಂತಹ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿರೋದ್ರಿಂದ ಶ್ರೀಮಂತಿಕೆಯನ್ನು ಪಡೆದುಕೊಳ್ಳುತ್ತೀರಾ. ಹಣಕಾಸು ಡಬಲ್ ಆಗುತ್ತೆ. ಬೇಡ ಬೇಡ ಅಂದರೂ ಕೂಡ ಸುಖ ನಿಮ್ಮ ಹಿಂದೆ ಬರ್ತಾನೆ ಇರುತ್ತೆ. ಮುಖ್ಯವಾದ ವ್ಯಕ್ತಿಯನ್ನು ಆಗಮನ ಮಾಡಿಕೊಳ್ತೀರಾ. ಬಹಳ ಎಚ್ಚರಿಕೆಯಿಂದ ಹಣಕಾಸಿನ ಪರಿಸ್ಥಿತಿಯನ್ನು ನಿಭಾಯಿಸುವುದು ಉತ್ತಮ. ಈ ಒಂದು ತಿಂಗಳು ಮಿಥುನ ರಾಶಿಯವರಿಗೆ ಅತ್ಯದ್ಭುತವಾದ ತಿಂಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮಾಡುವಂತಹ ಕೆಲಸದಲ್ಲಿ ಲಾಭವನ್ನು ಕಂಡುಕೊಳ್ತಾ ಹೋಗ್ತೀರಾ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನೀವು ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗೋದ್ರಿಂದ ಯಾವುದೇ ಒಂದು ಕಷ್ಟಗಳು ಬಂದರೂ ಕೂಡ ಅದನ್ನು ದೂರ ಮಾಡಿಕೊಳ್ಳಲು ಪ್ರಭಾವವಾದ ವ್ಯಕ್ತಿಗಳ ಒಂದು ಆತ್ಮವಿಶ್ವಾಸ, ಧೈರ್ಯ, ಅಷ್ಟೇ ಅಲ್ಲದೆ ಮಾರ್ಗದರ್ಶನ ದೊರೆಯುತ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಇರುವಂತಹ ಗುರು ಹಿರಿಯರ ಆರೋಗ್ಯ ಕೂಡ ಅತ್ಯುತ್ತಮವಾಗಿರುವುದರಿಂದ ಯಾವುದೇ ರೀತಿಯ ತೊಂದರೆ ಬಂದರೂ ಕೂಡ ನಿವಾರಿಸುವಂತಹ ಶಕ್ತಿಯನ್ನು ಪಡ್ಕೊಳ್ತೀರಾ. ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಬಾರಿ ವಿಶೇಷವಾಗಿ ತೊಂದರೆಗಳು ಸಹ ನಮ್ಮ ಬೆನ್ನ ಬೀಳದೆ ಕಾಡಬಹುದು. ಆ ಒಂದು ತೊಂದರೆಗಳಿಗೆ ಸಣ್ಣ ಪುಟ್ಟ ಪರಿಹಾರಗಳನ್ನು ನೀವು ಮಾಡಿಕೊಳ್ಳಬಹುದಾಗಿದೆ. ಮನೆಯವರ ಮಧ್ಯ ಸಣ್ಣ ಪುಟ್ಟ ವಾಗ್ವಾದಗಳು, ಜಗಳಗಳು ನಡೆಯಬಹುದು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಬಹುದು. ಇದರಿಂದಾಗಿ ಹಣಕಾಸಿನ ಪರಿಸ್ಥಿತಿ ತೊಂದರೆಗಳು ಉಂಟಾಗಿದ್ದೇ ಆದಲ್ಲಿ ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸಿ. ಶನಿಯಿಂದಾಗಿ ವೃತ್ತಿಪರ ಒತ್ತಡ ಬರಬಹುದು. ಅಡೆತಡೆಗಳು ಕಡಿಮೆ ಮಾಡಲು ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ. ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಬಡವರಿಗೆ ನೀರು ಅಥವಾ ಕೆಂಪು ಬಣ್ಣದ ಬಟ್ಟೆಯನ್ನು ದಾನ ಮಾಡಿ. ಈ ಒಂದು ಸಂದರ್ಭದಲ್ಲಿ ಉದ್ದಿನ ಬೇಳೆ, ಕಡಲೆ ಬೇಳೆ ದಾನ ಮಾಡಿ. ಓಂ ಸನ್ ಶನೇಶ್ವರಾಯ ನಮಃ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ದೂರವಾಗಿ ವಿಶೇಷವಾಗಿ ಶನಿಯ ಕೃಪೆಗೆ ಪಾತ್ರರಾಗಬಹುದು. ಇದು ಜ್ಯೋತಿಷ್ಯದ ಪರಿಹಾರ. ಇದಕ್ಕಾಗಿ ನಿಮ್ಮ ಜೀವನದಲ್ಲಿ ಇದನ್ನು ಅಳವಡಿಸಿಕೊಳ್ಳುವುದರಿಂದ ನೀವು ವೃತ್ತಿ ಮತ್ತು ಕುಟುಂಬ ಎರಡನ್ನೂ ಕೂಡ ಸಮಾನ ರೀತಿಯಲ್ಲಿ ಸರಿಪಡಿಸಲು ಸಾಧ್ಯವಾಗುತ್ತೆ. ನೀವು ಮಾತನಾಡುವಾಗ ತಾಳ್ಮೆಯಿಂದ ಇರಬೇಕು, ಸಂಯಮದಿಂದ ಇರಬೇಕು. ಈ ಒಂದು ಸಂದರ್ಭದಲ್ಲಿ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಬೇಕು. ಕುಟುಂಬ ಒತ್ತಡವನ್ನು ಸಮನಾಗಿ ನಿರ್ವಹಿಸಲು ಶಕ್ತಿ ಮತ್ತು ಪ್ರೇರೇಪಣೆಯನ್ನು ಪಡೆದುಕೊಳ್ಳಿ. ನಿಮ್ಮ ಚಲನೆಯು ನಿಮ್ಮ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ನಮ್ಮ ಪ್ರಯತ್ನ, ಶ್ರದ್ಧಾ, ಭಕ್ತಿ ಮತ್ತು ಸಕಾರಾತ್ಮಕ ಮನೋಭಾವದಿಂದ ಯಾವುದೇ ಕಷ್ಟವನ್ನು ಎದುರಿಸಬಹುದು. ಈ ಒಂದು ಏಳು ದಿನಗಳ ಕಾಲ ಮಿಥುನ ರಾಶಿಯವರು ತಮ್ಮ ವೃತ್ತಿ ಜೀವನದಲ್ಲಿ ಎತ್ತರಕ್ಕೆ ಏರುವಂತಹ ಅವಕಾಶವನ್ನು ಬಳಸಿಕೊಳ್ಳಿ. ಆದರೆ ಅದೇ ಸಮಯದಲ್ಲಿ ಕೌಟುಂಬಿಕ ಶಾಂತಿಯನ್ನು ಕೂಡ ಕಾಪಾಡಿಕೊಳ್ಳಿ. ತಾಳ್ಮೆಯಿಂದ ವರ್ತಿಸಿ. ಅದು ನಿಮ್ಮನ್ನು ವೃತ್ತಿಪರವಾಗಿ ಬಲಪಡಿಸುವ ಮತ್ತು ಕೌಟುಂಬಿಕ ಜವಾಬ್ದಾರಿಗಳನ್ನು ಅರ್ಥ ಮಾಡಿಕೊಳ್ಳುವಂತೆ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ವಿಶೇಷವಾದ ಮಿಥುನ ರಾಶಿಯವರು ಎಲ್ಲ ರೀತಿಯ ಕಷ್ಟಗಳಿಂದ ಹೊರಗೆ ಬರುತ್ತೀರಾ. ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿ, ಜಾಣ್ಮೆ ನಿಮ್ಮಲ್ಲಿ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.